ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನ ವಿಮಲಂ ಶಾಂತಂ ವಿಜಯಾಖ್ಯ ಗುರುಂ ಭಜೆ. ಭಗವಂತನ ಮಹಿಮೆಯ ಯಥಾರ್ಥ ಜ್ಞಾನಪೂರ್ವಕವಾದ ಸ್ನೇಹವೇ ಭಕ್ತಿ. ಶ್ರೀಹರಿಯ ಗುಣಗಳನ್ನು ಕೊಂಡಾಡುವುದೇ ಸ್ತೋತ್ರ. ಇಂತಹ ಭಕ್ತಿ ಸ್ತೋತ್ರಗಳ ಸಂಗಮವೆನಿಸಿದ ಭೃಗುಋಷಿಗಳ ಅಂಶಸಂಭೂತರಾದ ಶ್ರೀ ವಿಜಯದಾಸವರ್ಯರು ನಂಬಿದ ಭಕ್ತರಿಗೆ ತುಂಬಿದ ಅಮೃತ ಕಲಶದಂತೆ ಕರ್ತವ್ಯ ಸ್ಮೃತಿ ಕೊಟ್ಟು ಸನ್ಮಾರ್ಗದಲ್ಲಿ ಬಾಳುವಂತೆ ಮಾಡಿದ್ದಾರೆ. ನೆರೆದ ಋಷಿಪುಂಗವರಿಗೆ ಶ್ರೀಹರಿಯೇ ಸರ್ವೋತ್ತಮನೆಂದು ತೋರಿಸಿದ ವಿಜ್ಞಾನ ಯೋಗಿಗಳಿವರು. ಪರಮಾತ್ಮನನ್ನು ಒಲಿಸಿಕೊಳ್ಳುವ ಒಳದಾರಿಯನ್ನು ಒಳನುಡಿಯಲ್ಲಿ ಸಾರಿದ್ದಾರೆ. ಧ್ಯಾನ ನಿರತರಾದ ಅಪರೋಕ್ಷ ಜ್ಞಾನಿಗಳ ಅಂತರಂಗದ ಅನುಭವವು ಭಗವಂತನ ಸುಳಿವನ್ನು ನೀಡುವ ಶಬ್ದರೂಪದಿಂದ ಹೊರಹೊಮ್ಮಿದಾಗ ಅದು ಸುಳಾದಿ ಎನಿಸುತ್ತದೆ. ಸುಳಾದಿದಾಸರೆಂದೇ ಪ್ರಸಿದ್ಧರಾದ ಶ್ರೀ ವಿಜಯದಾಸಾರ್ಯರ ಕೃತಿರತ್ನಗಳು ಬಿಂಬರೂಪದ ಸುಳಿವನ್ನು ತೋರಿಸದೇ ಇರಲಾರವು. ಇವರ ಅಪಾರವಾದ ಸುಳಾದಿ ಸಿಂಧುವಿನಿಂದ ಪಂಚರತ್ನಗಳೆಂದೇ ಖ್ಯಾತವಾದ ಐದು ಸುಳಾದಿ ಬಿಂದುಗಳನ್ನು ಇಲ್ಲಿ ಆಯ್ದುಕೊಳ್ಳಲಾಗಿದೆ. ಸುಳಾದಿಯು ಕನ್ನಡ ಹರಿದಾಸ ಸಾಹಿತ್ಯದ ಒಂದು ವಿಶಿಷ್ಟ ಪ್ರಕಾರ. ಪದಗಳಲ್ಲಿ ಪದಗರ್ಭವೆನಿಸಿದ ಪಲ್ಲವಿ ಇರುವಂತೆ ತಾಳಪ್ರಧಾನವಾಗಿರುವ ಸುಳಾದಿಯ ಈ ಪ್ರಕಾರದಲ್ಲಿ ಅಂತ್ಯದಲ್ಲಿ ಎರಡು ಸಾಲಿನ ಆ ಸುಳಾದಿಯ ಸಾರಭೂತವಾದ ಜತ್ತೆ ಇರುತ್ತದೆ. ಶ್ರೀ ವಿಜಯದಾಸಾರ್ಯರು ನೀಡಿದ ಈ ಹರಿದಾಸ ಸಂಪತ್ತನ್ನು ಮನೆ ಮನೆಗಳಲ್ಲಿ ಸಂಗ್ರಹಿಸಿಕೊಂಡು ಪ್ರತಿನಿತ್ಯ ಕೇಳಿ ಹೇಳಿ ಪಾರಾಯಣ ಮಾಡಿ ಲೌಕಿಕ ಜಗತ್ತಿನ ಸಂಸಾರ ಸಾಗರದ ಭಯ, ರೋಗ, ದಾರಿದ್ರ್ಯ, ಅಪಜಯ, ಅಜ್ಞಾನ ಮೊದಲಾದ ಸಂಕಷ್ಟಗಳನ್ನು ಕಳೆದುಕೊಂಡು ಭಗವಂತನ ಅನುಗ್ರಹದಿಂದ ಶ್ರೇಯಸ್ಸನ್ನು ಪಡೆಯೋಣ. ರಾಯಚೂರು ಪ್ರಾಂತ್ಯದ ಮಹಾನ್ ಸಾಧಕರಾದ ಸುಳಾದಿ ಕುಪ್ಪೇರಾಯರ ಶಿಷ್ಯಂದಿರ ಮಾರ್ಗದರ್ಶನದಲ್ಲಿ ಸಾಂಪ್ರದಾಯಿಕ ಶೈಲಿಯನ್ನು ಅಳವಡಿಸಿಕೊಂಡಿರುವ ಗಾಯಕ ಶ್ರೀ ಶೇಷಗಿರಿದಾಸರು ಈ ಸುಳಾದಿಗಳನ್ನು ಸುಂದರವಾಗಿ ಹಾಡಿದ್ದಾರೆ. ಅಲ್ಲದೆ ಸಜ್ಜನರ ಎಲ್ಲ ವಿಧದ ಸಲಹೆ ಸೂಚನೆಗಳನ್ನು ಸ್ವಾಗತಿಸಿದ್ದಾರೆ.
ಸುರಾಸುರರು ಸೇರಿ ಪಾಲ್ಗಡಲನ್ನು ಕಡೆದಾಗ ಮೇಲ್ಬಂದ ಮುತ್ತು ಮೂರುತಿ ಈತ. ನಮ್ಮ ದೇಹದಲ್ಲಿ ದಿನಾಲೂ ಶ್ವಾಸರೂಪದಿಂದ ಆಯುಷ್ಯ ಕ್ಷೀಣಿಸುತ್ತದೆ. ಇದು ಕ್ಷೀಣಿಸದೆ ಸಾರ್ಥಕವಾಗುವಂತೆ ಮಾಡಲು ವಸು, ರುದ್ರ, ಆದಿತ್ಯರು ನಮ್ಮ ದೇಹದಲ್ಲಿದ್ದು ಆಯುಷ್ಯವಿರುವವರೆಗೆ ಅದನ್ನು ಆಯುರ್ಯಜ್ಞವೆಂದು ಚಿಂತಿಸಿ ಪರಮಾತ್ಮನಿಗೆ ಸಮರ್ಪಿಸುತ್ತಾರೆ. ಮರಣವೇ ಅವಭೃತ. ಈ ರೀತಿ ಸದಾ ಸ್ಮರಿಸುವ ಸುಜನರ ಆಯುಷ್ಯವನ್ನು ಶ್ರೀ ಧನ್ವಂತರಿ ನಾಮಕ ಪರಮಾತ್ಮನು ಅಭಿವೃದ್ಧಿ ಮಾಡುತ್ತಾನೆ.
ಆಯುವೃದ್ಧಿಯಾಗೋದು ಶ್ರೇಯಸ್ಸು ಬರುವುದು ಕಾಯ ನಿರ್ಮಲಿನ ಕಾರಣವಾಹುದು ಮಾಯಾ ಹಿಂದಾಗುವುದು ನಾನಾ ರೋಗದ ಬೀಜ ಬೇಯಿಸಿ ಕಳೆವದು ವೇಗದಿಂದ ನಾಯಿ ಮೊದಲಾದ ಕುತ್ಸಿತ ದೇಹ ನೀ ಕಾಯವ ತೆತ್ತು ದುಷ್ಕರ್ಮದಿಂದ ಕ್ರಿಯಮಾಣ ಸಂಚಿತ ಭರಿತವಾಗಿದ್ದ ದುಃಖ ಹೇಯ ಸಾಗರದೋಳು ಬಿದ್ದು ಬಳಲಿ ನೋಯಿಸಿಕೊಂಡು ನೆಲೆಗಾಣದೆ ಒಮ್ಮೆ ತನ್ನ ಬಾಯಲಿ ವೈದ್ಯಮೂರ್ತಿ ಶ್ರೀಧನ್ವಂತ್ರಿ ರಾಯ ರಾಜೌಷಧಿ ನಿಯಾಮಕ ಕರ್ತ ಶ್ರೀಯರಸನೆಂದು ತುತಿಸಲಾಗಿ ತಾಯಿ ಒದಗಿ ಬಂದು ಬಾಲನ್ನ ಸಾಕಿದಂತೆ ನೋಯಗೊಡದೆ ನಮ್ಮನ್ನು ಪಾಲಿಪ ಧ್ಯೇಯ ದೇವಾದಿಗಳಿಗೆ ಧರ್ಮಜ್ಞ ಗುಣ ಸಾಂದ್ರ ಶ್ರೇಯಸ್ಸು ಕೊಡುವನು ಭಜಕರಿಗೆ ಮಾಯ ಮಂತ್ರದಿಂದ ಜಗವೆಲ್ಲ ವ್ಯಾಪಿಸಿ ಸನ್ಯಾಯವಂತನಾಗಿ ಚೇಷ್ಟೆ ಮಾಳ್ಪ ವಾಯುವಂದಿತ ನಿತ್ಯ ವಿಜಯ ವಿಠಲರೆಯ ಪ್ರಿಯನೋ ಕಾಣು ನಮಗೆ ಅನಾದಿ ರೋಗ ಕಳೆವಾ. ಧನ್ವಂತ್ರಿ ಶ್ರೀ ಧನ್ವಂತ್ರಿ ಎಂದು ಸನ್ನುತಿಸಿ ಸತತ ಭಿನ್ನ ಜ್ಞಾನದಿಂದ ನಿನ್ನವ ನಿನ್ನವನೋ ಘನ್ನತಿಯಲಿ ನೆನೆದ ಮನ್ನುಜ ಭುವನದಳು ಧನ್ಯನು ಧನ್ಯನೆನ್ನಿ ಚೆನ್ನಮೂರುತಿ ಸುಪ್ರಸನ್ನ ವಿಜಯ ವಿಠಲನ್ನ ಸತ್ಯವೆಂದು ಬಣ್ಣಿಸು ಬಹುವಿಧದಿ. ಶಶಿಕುಲೋದ್ಭವ ದೀರ್ಘ ತಮನಂದನ ದೇವಾ ಶಶಿವರ್ಣ ಪ್ರಕಾಶ ಪ್ರಭುವೇ ವಿಭುವೇ ಶಶಿಮಂಡಲ ಸಂಸ್ಥಿತ ಕಲಶ ಕಲಶ ಪಾಣಿ ಬಿಸಜಲೋಚನ ಅಶ್ವಿನೇಯ ವಂದ್ಯಾ ಶಶಿಗರ್ಭ ಭೂರುಹ ಲತೆ ಪೊದೆ ತಾಪ ಓಡಿಸುವೌಷಧಿ ಶ್ರೀ ತುಳಸಿ ಜನಕ ಅಸುರ ನಿರ್ಜರ ತತಿ ನೆರೆದು ಗಿರಿಯ ತಂದು ಮಿಸುಕದಲೆ ಮಹೋದದಿ ಮರ್ಧಿಸಲಾಗಿ ನಸುನಗುತ ಹುಟ್ಟಿರೇ ಪೀಯೂಷ ಘಟ ಧರಿಸಿ ಅಸಮದೈವನೇ ನಿನ್ನ ಮಹಿಮೆಗೆ ನಮೋ ನಮೋ. ಬಿಸಜ ಸಂಭವ ರುದ್ರ ಮೊದಲಾದ ದೇವತಾ ಋಷಿನಿಕರ ನಿನ್ನ ಕೊಂಡಾಡುವರೋ. ದಶ ದಿಶದೊಳು ಮೆರವ ವಿಜಯ ವಿಠಲ ಬಿಷ್ಕಾ ಹಸು ಇಂದ್ರಿಯಂಗಳ ರೋಗ ನಿವಾರಣ. ಶರಣು ಶರಣು ಧನ್ವಂತ್ರಿ ತಮೋ ಗುಣನಾಶ ಶರಣು ಆರ್ತ ಜನ ಪರಿಪಾಲಕ ದೇವ ತರುವೆ ಭವತಾಪ ತರಣ ದಿತಿಸೂತ ಹರಣ ಮೋಹಕ ಲೀಲಾ ಪರಮ ಪೂರ್ಣ ಬ್ರಹ್ಮ ಬ್ರಹ್ಮ ಉದ್ಧಾರಕ ಉರು ಪರಾಕ್ರಮ ಉರು ಪರಾಕ್ರಮ ಉರುಗಶಾಯಿ ವರಕಿರೀಟ ಮಹಾಮಣಿಕುಂಡಲ ಕರ್ಣ ಮಿರುಗುವ ಹಸ್ತ ಕಂಕಣಹಾರ ಪದಕ ತಾಂಬರ ಕಾಂಚಿ ಪೀತಾಂಬರ ಚರಣ ಭೂಷ ಸಿರಿವತ್ಸಲಾಂಛನ ವಿಜಯ ವಿಠಲರೆಯ ತರುಣಗಾತುರ ಜ್ಞಾನ ಮುದ್ರಾಂಕಿತ ಹಸ್ತ. ಏಳುವಾಗಲಿ ಮತ್ತೆ ತಿರುಗಿ ತಿರುಗುತ್ತಲಿ ಬೀಳುವಾಗಲಿ ನಿಂತುಕೊಳ್ಳಿರುವಾಗಲಿ ಹೇಳುವಾಗಲಿ ಮಾತು ಕೇಳುವಾಗಲಿ ಕರೆದು ಪೇಳುವಾಗಲಿ ಪೋಗಿ ಸತ್ಕರ್ಮ ಮಾಡುವಾಗ ಬಾಳುವಾಗಲಿ ಭೋಜನ ನಾನಾ ಷಡ್ರಸ ಸಮ್ಮೇಳವಾಗಲಿ ಮೇಲು ಪುತ್ರಾದಿ ಒಡನುಡನೆ ಕೇಳವಾಗಿ ಮನುಜ ಮರ್ಯಾದೆ ನಿನ್ನಾಯ ನಾಲಿಗೆ ಕೊನೆಯಲ್ಲಿ ಧನ್ವಂತರಿ ಎಂದು ಒಮ್ಮೆ ಕಾಲ ಅಕಾಲದಲ್ಲಿ ಸ್ಮರಿಸಿದರೆ ಯವಗೆ ವ್ಯಾಳೆ ವ್ಯಾಳೆಗೆ ಬಾಹ ಭವ ಬೀಜ ಪರಿಹಾರ ನೀಲಮೇಘ ಶ್ಯಾಮ ವಿಜಯ ವಿಠಲರೆಯ ವಾಲಗ ಕೊಡುವನು ಮುಕ್ತರ ಸಂಗದಲ್ಲಿ. ಧನ್ಧನ್ವಂತರಿ ಎಂದು ಪ್ರಣವ ಪೂರ್ವಕದಿಂದ ವಂದಿಸಿ ನೆನೆಯಲು ವಿಜಯ ವಿಠಲ ಒಲಿವ. ಧನ್ಧನ್ವಂತರಿ ಎಂದು ಪ್ರಣವ ಪೂರ್ವಕದಿಂದ ವಂದಿಸಿ ನೆನೆಯಲು ವಿಜಯ ವಿಠಲ ಒಲಿವಾ.